ಇಪ್ಪತ್ತಾರರಂದು ನಡೆದಂಥ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ನಗರದ ಒಂದು ಶಾಲೆ ನೃತ್ಯವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಪಕ್ಷಿಯಾದಂಥ ನವಿಲು, ಪ್ರಾಣಿಯಾದಂಥ ಹುಲಿ ಮತ್ತು ಅಶೋಕ ಸ್ತಂಭವನ್ನು ಉಪಯೋಗಿಸಿದರು. ಅದರ ಜೊತೆಯಲ್ಲಿ ಕಮಲದ ಹೂವನ್ನು ಪ್ರದರ್ಶನ ಮಾಡಿದರು. ಅಂದರೆ ಈ ಮೂರು ಲಾಂಛನಗಳನ್ನು ಚಿಕ್ಕದಾಗಿ ಹಾಕಿ ಕಮಲದ ಹೂವನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಎದ್ದು ಕಾಣೋ ರೀತಿಯಲ್ಲಿ ದೊಡ್ಡದಾಗಿ ಹಾಕಿದರು. ಅದರಿಂದ ಆ ಮೂರುಗಳನ್ನು ಕಡಿಮೆ ಹಾಕಿ ಇದೊಂದನ್ನು ಯಾತಕ್ಕೆ ಹೆಚ್ಚಿಗೆ ಹಾಕಿದಿರಿ ಅಂತಕ್ಕಂಥದ್ದನ್ನು ಆ ಸಂಬಂಧಪಟ್ಟ ಶಿಕ್ಷಕಿಯನ್ನು ನಾನು ಪ್ರಶ್ನಿಸಿದ್ದು ನಿಜ. ಆದರೆ ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ. ರಾಷ್ಟ್ರಪ್ರೇಮ, ಸಂವಿಧಾನ, ರಾಷ್ಟ್ರ ಧ್ವಜ ಇವೆಲ್ಲವುದರ ಬಗ್ಗೆ ನನಗೆ ಅಪಾರವಾದ ಪ್ರೇಮ ಇದೆ. ಮತ್ತು ಅವತ್ತು ನಡೆದಂಥ ಈ ಡ್ಯಾನ್ಸ್ಗಳಿಗೆ ಬಹುಮಾನ ವಿತರಣೆ ಮಾಡ್ತಕ್ಕಂಥದ್ರಲ್ಲಿ ನನ್ನ ಪಾತ್ರ ಏನೂ ಇಲ್ಲ. ಅದು ಸಂಬಂಧಪಟ್ಟ ಅಧಿಕಾರಿಗಳನ್ನು ಪ್ರಶ್ನೆ ಮಾಡ್ಕೋಬೋದೇ ಹೊರತು ನಾನು ಅಂಥ ಕೀಳು ಮಟ್ಟದ ರಾಜಕಾರಣವನ್ನು ಮಾಡ್ತಕ್ಕಂಥವನಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಸ್ಪಷ್ಟನೆ ಮಾಡ್ತಾ ಇದ್ದೇನೆ.